Hi friends, welcome back to my channel. So ಇವತ್ತು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ತುಂಬ ದಿನಗಳೇ ಆಗಿತ್ತು ಹೊರಗಡೆ ಹೋಗಿ ಟೈಮ್ನ ಸ್ಪೆಂಡ್ ಮಾಡಿ ಅಂತೇಳಿ. ಸೊ ಈ ವಿಡಿಯೋ ನಿಮಗೋಸ್ಕರನೂ ಹೌದು, ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ ಲಾಸ್ಟ್ ಟೈಮ್ ಮಡ್ ಪಾಟ್ಸ್ ಎಲ್ಲ ನಾನು ತೋರಿಸಿದ್ದೆ ಅಲ್ವಾ, ಅದರ ಅಡ್ರೆಸ್ ಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಹೋಗೋಣ, ನನಗೂ ಮಣ್ಣಿನ ಪಾತ್ರೆ ಬೇಕಿತ್ತು ಅಂತೇಳಿ ಹೊರಟಿದ್ದೀವಿ. ಸೊ ಈ ಅಂಗಡಿ ಅಡ್ರೆಸ್ ಬಂದು ಬ್ಯಾಂಗ್ಳೂರ್ ಟು ಚಿಕ್ಕಬಳ್ಳಾಪುರ ಹೈವೇಲಿ ನಂದಿ ಉಪಚಾರ್ ಹೋಟೆಲ್ ಇದೆಯಲ್ಲ, ಸೊ ಅದರ ಆಪೋಸಿಟಲ್ಲೇ ಈ ಅಂಗಡಿ ಇದೆ. ಈಗ ಬ್ರಿಡ್ಜ್ ಆಗಿಬಿಟ್ಟಿದೆ. ಸೊ ಅದರಿಂದ ಅಂಗಡಿಗಳು ಇಲ್ಲಿ ಕಡಿಮೆ ಆಗಿದೆ ಅಷ್ಟೇ. ಮುಂಚೆ ಎಲ್ಲ ತುಂಬಾ ಅಂಗಡಿಗಳಿತ್ತು, ತುಂಬಾ ಕಲೆಕ್ಷನ್ ಸಿಗ್ತಿತ್ತು. ಸೊ ಈಗ ಎರಡು ಅಂಗಡಿ ಬಿಟ್ಟರೆ ಇಲ್ಲಿ ಮತ್ತೊಂದು ಅಂಗಡಿ ಇಲ್ಲ. ಇವ್ರ ಹತ್ರನೂ ಅಷ್ಟೇ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಈ ಸರಿ ಜೈಪುರಿಂದ ಇನ್ನೂ ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ತರಿಸಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಕಸ್ಟಮರ್ಸು ಅಷ್ಟೇ ತುಂಬಾ ಇವ್ರ ಹತ್ರ ಬೈ ಮಾಡ್ತಾರೆ. ಮತ್ತು ನೀರಿನ ಮಡಿಕೆ ಅಥವಾ ಫಿಲ್ಟರ್ ಏನು ಹೇಳ್ತೀವಿ ಅದೆಲ್ಲನೂ ಅಷ್ಟೇ ವಿತ್ ಪೇಂಟಿಂಗ್ ವಿತೌಟ್ ಪೇಂಟಿಂಗ್ ಜೈಪುರಿಂದ ಎಲ್ಲ ಬಂದಿತ್ತು ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನಾವು ಹೋಗೋಷ್ಟರಲ್ಲಿ ಯಾರು ಕಸ್ಟಮರ್ಸ್ ಇರಲಿಲ್ಲ, ಬಟ್ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಕಸ್ಟಮರ್ಸ್ ತುಂಬಾ ಜನ ಬಂದರು ಅಂತ ಹೇಳ್ಬೋದು. ಸೊ ನನಗೂ ಮಣ್ಣಿನ ಪಾತ್ರೆ ಲಾಸ್ಟ್ ಟೈಮ್ ತೊಗೊಳೋದಕ್ಕಾಗಲಿಲ್ಲ. ಹಸ್ಬೆಂಡ್ ಬೇಡ, ನೀನು ಒಡೆದಾಕ್ಬಿಡ್ತೀಯಾ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಇಲ್ಲ, ನಾನು ಒಡೆದಾಕಲ್ಲ, ಒಂದು ಸರಿ ಕೊಡಿಸಿ, ನಾನು ಅದನ್ನು ಚೆನ್ನಾಗಿ ನೋಡಿಕೊಂಡೆ ಅಂದರೆ ಮತ್ತೆ ಇನ್ನೊಂದು ಪಾತ್ರೆ ಕೊಡಿಸಿ ಅಂತ ಕೇಳ್ಕೊತಾ ಇದ್ದೆ. ಸೊ ಫೈನಲಿ ಮಣ್ಣಿನ ಪಾತ್ರೆನೂ ಒಂದು ತೊಗೊಂಡೆ. ಸೊ ಆ ವಿಷಲ್ ನೋಡಿದ್ರಲ್ಲ, ಲಾಸ್ಟ್ ಟೈಮ್ ಚಿನ್ನು ಕೇಳಿದಾಗ ನಾನು ಕೊಡಿಸಿರ್ಲಿಲ್ಲ, ಬಟ್ ಬುಜ್ಜಿ ಬಂದಾಗಂತೂ ನಾನು ಅದನ್ನು ಕೊಡಿಸ್ಲೇಬೇಕು. ಅವಳು ಏನಾದರೂ ಕೇಳಿದ್ರೆ ಮತ್ತೆ ಆ ಜಾಗದಿಂದ ಬರೋದೇ ಇಲ್ಲ, ಅಷ್ಟು ಹಠ ಮಾಡ್ತಾಳೆ. ಸೊ ಹಾಗಾಗಿ ಒಂದು ವಿಷಲ್ನ ಮಾತ್ರ ಕೊಡಿಸ್ದೆ ಇಬ್ಬರಿಂದ. ಒಂದು ವಿಷಲ್ಗೆ 50 ರುಪೀಸ್ ಅಂತ ಹೇಳಿದ್ರು. ಸೊ ಮಣ್ಣಿನ ಪಾತ್ರೆನ ತೊಗೋತಾ ಇದ್ದೀನಿ. ನನಗೆ ತುಂಬ ದೊಡ್ಡದೇನು ಬೇಕಾಗಿಲ್ಲ, ಯಾಕಂದರೆ ನಾವು ನಾಲ್ಕೇ ಜನ ಇರೋ ಕಾರಣ ತುಂಬ ದೊಡ್ಡ ಪಾತ್ರೆ ಎಲ್ಲ ನನಗೇನು ಅವಶ್ಯಕತೆ ಇರಲಿಲ್ಲ. ಸೊ ಅವ್ರಿಗೆ ಕೇಳ್ತಾ ಇದ್ದೆ ನಾನು ಯಾವ ರೀತಿ ಇದನ್ನು ಪಳಗಿಸ್ಬೇಕು ಅಂತ. ಇದು ಫಸ್ಟ್ ಟೈಮ್ ನಾನು ತೊಗೊಳ್ತಾ ಇರೋದು, ಹಾಗಾಗಿ ಅವ್ರನ್ನ ಕೇಳ್ತಿದ್ದೆ ಯಾವ ರೀತಿ ಪಳಗಿಸ್ಬೇಕು ಇದನ್ನು, ಹೇಗೆ ಅಡುಗೆ ಮಾಡಬೇಕು ಅಂತ. ಅವ್ರು ಹೇಳ್ತಿದ್ರು ಮೊದಲು ಒಂದಿನ ಪೂರ್ತಿ ಅದನ್ನು ನೀರಲ್ಲಿ ನೆನೆಸಿಟ್ಬಿಡಿ, ಆನಂತರ ಇದರಲ್ಲಿ 2 ಟೈಮ್ಸ್ ಅನ್ನನ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಆಮೇಲೆ ಏನು ಬೇಕಾದರೂ ಮಾಡ್ಕೋಬೋದು, ಇದರಲ್ಲಿ ಅಡುಗೆ ತುಂಬ ಚೆನ್ನಾಗಿ ಪಳಗಿರುತ್ತೆ ಅಂತ ಹೇಳಿದರು. ಸೊ ನಾನು ವೀಡಿಯೋನೆಲ್ಲ ತುಂಬ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋಕ್ಕೋಗಲ್ಲ, ನಾನು ಹೇಗಿದ್ದರೆ ಹಾಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅಷ್ಟೊಂದು ವೀಡಿಯೋಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ.
ಹಾಗಾಗಿ ನನಗೆ ವ್ಯೂಸ್ ಬರ್ತಿಲ್ಲ ಅಂತ ಅನಿಸುತ್ತೆ. ಸೊ ಸಬ್ಸ್ಕ್ರೈಬರ್ಸು ಆಗ್ತಿಲ್ಲ ಅಂತ ಅನಿಸುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊ. ಸೊ ನೋಡ್ಬೋದು, ಬುಜ್ಜಿ ಅದನ್ನು ನೋಡ್ತಾ ಇದ್ದಾಳೆ, ನನಗೆ ಇದೇ ಬೇಕು ಅಂತ ಸಖತ್ ಹಠ ಮಾಡ್ತಾಳೆ. ಫೈನಲಿ ಅದೊಂದು ಕೊಡಿಸ್ದೆ. ಹಾಗೆ ಇದು ವಾಸಸ್ ಎಲ್ಲ ಏನಿದೆ ನನಗೆ ಮನೇಲಿ ಇಡೋದಕ್ಕೆ ತುಂಬಾ ಇಷ್ಟ. ಲಾಸ್ಟ್ ಟೈಮು ನಿಮ್ಮ ಹತ್ರ ಹೇಳಿದ್ದೆ, ಬಟ್ ನಮ್ಮ ಮನೆ ತುಂಬಾ ಚಿಕ್ಕದಿರೋ ಕಾರಣ ನಾನು ಅದೆಲ್ಲ ಏನು ತೊಗೊಳೋದಕ್ಕೆ ಹೋಗಲಿಲ್ಲ.
ಹಾಂ, ನನಗೆ ಗೊತ್ತಿಲ್ಲ, ಏನೇನೋ ಪಾರ್ಕಿಗೆ ಬರ್ತೀರ ನೀವು. ಅಲ್ಲೆಲ್ಲ ಒಳಗಡೆ ಎಲ್ಲ ಹೋಗಿ ಆಡ್ಬೋದಾ? ಆಟ ಆಡ್ಬೋದಾ?
ಬಿಡಲ್ಲ ಇವಾಗ, ಬೀಗ ಹಾಕ್ಬಿಟ್ಟು ಹೊಡ್ದೆಲ್ಲ ಇರ್ತದೆ.
ಯಾಕೆ ಇಲ್ಲೇ ಕುತ್ಕೋಬೇಕಾ?
ರೋಡ್ ಐತಿ ಜಾಗಕ್ಕೆ.
ಅಲ್ಲೆಲ್ಲ ಬಿಡಲ್ವಾ ವೈಶ್ಯ? ನಡಿ ಕೇಳೋಣ. ಸ್ಮಾಲ್ ಸ್ಮಾಲ್ ಚೇರ್ಸ್, ಟೇಬಲ್ಸ್, ಓ ಜೋಕಾಲಿ ಎಲ್ಲ ಐತೆ. ಹಾಂ, ಡಾಗಿ ಅಲ್ಲಿ ಬಿಡಲ್ವಾ ಒಳಗಡೆ ಆಟಾಡೋಕ್ಕೆ? ಇದೇ ಫಸ್ಟ್ ನಾನು ಬಂದಿರೋದು, ಚೆನ್ನಾಗಿದೆ ಒಂಥರ. ಹಾಂ, 10 ರುಪೀಸಾ? ಎಷ್ಟೊತ್ತವರೆಗೂ?
ಪೇಂಟಿಂಗ್ ನಾವು ಮಾಡ್ಸೋಣಮ್ಮ ನಮ್ಮ.
ಆ್ಯಂಡ್ ಅಲ್ಲಿಂದ ಚಾಯ್ ಪಾರ್ಕ್ ಅಂತೇಳಿ ಇದೊಂದು ಪಾರ್ಕಿಗೆ ಬಂದ್ವಿ. ಈ ಥೀಮ್ ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಅಂದರೆ ವೇಸ್ಟ್ ಟೈರ್ಸ್ನೆಲ್ಲ ಯೂಸ್ ಮಾಡಿ ಇಲ್ಲಿ ಡಿಸೈನ್ಸ್ನ ಮಾಡಿದ್ದಾರೆ. ಸೊ ಮರಗಳೇನಿದೆ ಅದಕ್ಕೆಲ್ಲ ಲೈಟಿಂಗ್ಸ್ನ ಹಾಕಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇಲ್ಲಿಗೆ ಮಕ್ಕಳೆಲ್ಲ ಒಂದು ಸರಿ ಬಂದಿದ್ರಂತೆ. ಸೊ ಪಿಜ್ಜಾ ಪಾರ್ಟಿ ಮಾಡ್ಕೊಂಡು ಹೋಗಿದ್ದಾರೆ. ನನಗೆ ಗೊತ್ತೇ ಇರಲಿಲ್ಲ, ಆವತ್ತಿಂದ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಟೈಮ್ ಸಿಕ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ವಾತಾವರಣ ತುಂಬ ಚೆನ್ನಾಗಿತ್ತು. ಸೊ ಇಲ್ಲೆಲ್ಲ ಪಕ್ಷಿಗಳ ಚಿಲಿಪಿಲಿ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ಸಂಜೆ ಟೈಮಲ್ಲಿ ಬಂದುಬಿಟ್ರೆ ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಮನ್ಸಿಗೆ ಒಂಥರ ತುಂಬ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಮಕ್ಕಳಿಗೆ ಇದೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾಕಂದರೆ ಅವರಪ್ಪನ ಕರ್ಕೊಂಡು ಆಗಾಗ ಹೊರಗಡೆ ಬರ್ತಿರ್ತಾರೆ. ಸೊ ನಾನು ಅಷ್ಟು ಬರೋದಕ್ಕೆ ಹೋಗಲ್ಲ. ಜಾಗ ತುಂಬಾ ಚೆನ್ನಾಗಿದೆ. ಇದು ಯಾವುದೋ ತೋಟದಲ್ಲೇ ಮಾಡಿರೋದು. ಮಕ್ಕಳಿಗೆಲ್ಲ ಆಟ ಆಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಬರ್ಡೇ ಪಾರ್ಟಿ ಎಲ್ಲನೂ ಮಾಡ್ಕೋಬೋದು. ಹಾಗೆ ಇಂಡೋರ್ ಗೇಮ್ಸ್ ಎಲ್ಲ ಇದೆ, ಔಟ್ಡೋರ್ ಗೇಮ್ಸ್ ಇದೆ. ವಾತಾವರಣ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಬರ್ಡೇ ಪಾರ್ಟಿಗೆಲ್ಲನೂ ಅವರೇ ಡೆಕೋರೇಟಿವ್ ಎಲ್ಲ ಮಾಡಿಕೊಡ್ತಾರೆ. ಫರ್ 1 ಅವರ್ಗೇನು 500 ಪೇ ಮಾಡಬೇಕಾಗತ್ತೆ. ಬಟ್ ಕೇಕ್ ಇನ್ಕ್ಲೂಡ್ ಇಲ್ಲ, ಕೇಕ್ನ ಅವರೇ ತೊಗೊಂಡು ಬರಬೇಕು ಅಂತೇಳಿ ಮೆನ್ಷನ್ ಮಾಡಿದರು. ಹಾಗೆ ಇಲ್ಲಿ ಝೊಮ್ಯಾಟೊ ಇಂದನೂ ಆರ್ಡ್ರೆಲ್ಲ ಹೋಗುತ್ತೆ. ಪಿಝಾ, ಬರ್ಗರ್ ಅಥವಾ ಫ್ರೆಂಚ್ ಫ್ರೈಸ್ ಈ ಥರದ್ದನ್ನೆಲ್ಲ ಇಲ್ಲಿಂದ ಝೊಮ್ಯಾಟೊಗೂ ಆರ್ಡ್ರ್ ಹೋಗುತ್ತೆ. ಸೊ ನಾವೊಂದು ಮಿನಿ ಪಿಝಾನ ಆರ್ಡ್ರ್ ಮಾಡಿದ್ವಿ. ಸೊ ಇಲ್ಲೇ ನೋಡಿ ಬರ್ಡೇ ಪಾರ್ಟಿ ಎಲ್ಲ ಮಾಡ್ಕೋಬೋದು ಅಂತ ಹೇಳಿದ್ನಲ್ಲ. ಸೊ ಇಲ್ಲೇ 500 ಏನೋ ತೊಗೊತಾರೆ ವಿತ್ 1 ಅವರ್ಗೆ. ಸೊ ಈ ಕೇಕ್ ಇನ್ಕ್ಲೂಡ್ ಇಲ್ಲ. ಈ ಥೀಮ್ ನಂಗೆ ತುಂಬಾ ಇಷ್ಟ ಆಯಿತು. ಇಂಡೋರ್ ಗೇಮ್ಸ್ ಎಲ್ಲ ಇದೆ, ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾರಾದರೂ ಫ್ಯಾಮಿಲಿ ಬಂದರು, ಫ್ರೆಂಡ್ಸ್ ಬಂದರು ಅಂತಂದ್ರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಈ ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಟೈರ್ ಒಳಗಡೆ ಲೈಟ್ ಕಲೆಕ್ಷನ್ಸ್ನ ಕೊಟ್ಟಿದ್ದಾರೆ. ಹಾಗೆ ಪೇಂಟಿಂಗ್ ಅಂತೂ ನಂಗೆ ತುಂಬಾ ಇಷ್ಟ ಆಗೋಯಿತು. ಸೊ ಇದು ಪೇಂಟಿಂಗ್ ಮಾಡಿಸಿರೋದಲ್ವಂತೆ, ಇದು ಸ್ಟಿಕ್ಕರ್, ವಾಲ್ ಸ್ಟಿಕ್ಕರ್ ಬರುತ್ತಲ್ಲ ಅದನ್ನು ಇಲ್ಲಿ ಪೇಸ್ಟ್ ಮಾಡಿರೋದು ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿದೆ ಈ ಪೇಂಟಿಂಗು. ಸೊ ನನ್ನ ಮಗಳು ಹೇಳ್ತಾ ಇದ್ಲು, ನಾವು ಮನೆ ಕಟ್ಟಿದಾಗ ಈ ಥರ ಪೇಂಟಿಂಗ್ ಎಲ್ಲ ಹಾಕೋಣ ಮಮ್ಮಿ ಅಂತ. ನನ್ನ ಮಗಳಿಗೆ ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಆನಂತರ ಇಲ್ಲಿ ಆಟ ಆಡೋ ಏನು ಹೇಳ್ತಾರೆ, ಜೋಕಾಲಿ, ಜಾರಬಂಡಿ ಈ ಥರದ್ದೆಲ್ಲನೂ.
ಹುಷಾರು.
ಇದಕ್ಕೆ ನಾವೇನಾದರೂ ಅಂದರೆ ಆರ್ಡ್ರ್ ಮಾಡಿಲ್ಲ ಅಂದರೆ ಫುಡ್ ಐಟಮ್ನ ಇದಕ್ಕೆಲ್ಲ 10 ರುಪೀಸ್ನ ಚಾರ್ಜ್ ಮಾಡ್ತಾರಂತೆ.
ವಾವ್ ಚಿನ್ನು.
ಇದಕ್ಕೆ ಟೈಮಿಂಗ್ಸ್ನೇನು ಕೇಳೋದಕ್ಕೆ ಹೋಗಲಿಲ್ಲ.
ಬರ್ಲಾ?
ಬಟ್ ನಾವೇನಾದರೂ ಫುಡ್ನ ಆರ್ಡ್ರ್ ಮಾಡಿದ್ರೆ ಇದೆಲ್ಲ ಫ್ರೀ ಅಂತ ಹೇಳಿದ್ರು. ನೋಡಿದ್ರಲ್ಲ, ನಾನು ಹೇಳಿದ್ನಲ್ಲ ಆಗಲೇ, ಮರಕ್ಕೆ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿತ್ತು.
ಹ್ಞೂ.
ನಾವು ಹೋಗಿದ್ದು ಸಂಜೆ ಆಗಿರೋ ಕಾರಣ ಲೈಟಿಂಗ್ಸ್ನೆಲ್ಲ ಆನ್ ಮಾಡಿ ನೋಡ್ತಾ ಇದ್ದೆ. ನನಗೆ ಅದರಲ್ಲೆಲ್ಲ ಕ್ಯೂರಿಯಾಸಿಟಿ ತುಂಬಾ ಇರುತ್ತೆ.
ಈ ಮಶ್ರೂಮ್ ಪಿಜ್ಜಾನಾ? ತಿನ್ನು ತಿನ್ನು, ನಾನೇನು ತೋರಿಸಲ್ಲ. ಅಲ್ಲಿ ಚೆನ್ನಾಗಿರುತ್ತಲ್ಲ ಪಿಜ್ಜಾ?
ಎಲ್ಲಿ?
ಹ್ಞೂ, ಬ್ರಿಗೇಡ್ ಹತ್ರ. Hi friends, welcome back to my channel. Last time ಸ್ವಲ್ಪ ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ, ಸೊ ಮಡ್ ಪಾರ್ಟ್ಸ್ ಎಲ್ಲ ನಾನು ತೋರಿಸಿದ್ನಲ್ಲ, ಸೆರಾಮಿಕ್ ಐಟಮ್ಸ್ ಎಲ್ಲ, ಸೊ ಅದ್ರದ್ದು ಅಡ್ರೆಸ್ ತಿಳಿಸ್ಕೊಡಿ ಅಂತೇಳಿ. ಅದಕ್ಕೋಸ್ಕರನೇ ಹೋಗಿ ನಾನು ವೀಡಿಯೋನ ಮಾಡ್ಕೊಂಡು ಬಂದೆ. ಹಾಗೆ ಅಲ್ಲಿಂದ ನಾನು ಏನು ತೊಗೊಂಡು ಬಂದೆ, ಸೊ ಇದನ್ನು ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ, ಬಟ್ ನಾನು ತೊಗೊಂಡು ಬಂದಿರಲಿಲ್ಲ ಅಷ್ಟೇ. ಹಸ್ಬೆಂಡ್ ಬೇಡ ನೀನು ಹೊಡೆದಾಕ್ಬಿಡ್ತೀಯಾ ಅಂತೇಳಿ ಕೊಡಿಸಿರ್ಲಿಲ್ಲ. ಸೊ ಈ ಸರಿ ನಿಮಗೋಸ್ಕರ ಹೋಗಿ ನಾನು ವೀಡಿಯೋ ಮಾಡಿದ್ನಲ್ಲ, ಹಾಗೆ ನನಗೆ ಇದನ್ನು ಬಿಟ್ಟು ಬರೋಕ್ಕೆ ಮನಸ್ಸಾಗಿಲ್ಲ. ಎರಡನೇ ಸರಿ ಬಂದಿದ್ದು ನಾನು ತೊಗೊಂಡ್ಲೇಬೇಕು ಅಂತೇಳಿ ಇದನ್ನು ತೊಗೊಂಡು ಬಂದೆ. ಅವರೇ ನೋಡಿ ಕೊಟ್ಟಿರೋದು, ಇದು ಚೆನ್ನಾಗಿ ಸುಟ್ಟಿದೆ. ಸೊ ಇದು ಚೆನ್ನಾಗಿರುತ್ತೆ, ಬಟ್ ಒಂದಿನ ಪೂರ್ತಿ ಇದು ನೀರಲ್ಲಿ ಇಡಬೇಕು. ಆನಂತರ ಇದರಲ್ಲಿ ಸ್ಲೋ ಅಂದರೆ ಲೋ ಫ್ಲೇಮಲ್ಲಿ ರೈಸ್ ಏನಾದರೂ ಮಾಡ್ಕೊಳ್ಳಿ, ಆನಂತರ ಇದು ಚೆನ್ನಾಗಿ ಬರುತ್ತೆ ಬಾಳಿಕೆ ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ನಾನು 150 ಕೊಟ್ಟಿದ್ದೀನಿ, ಅವರು 250 ಹೇಳಿದ್ರು. ಸೊ ಅವ್ರು ನಮಗೆ ಪರಿಚಯ ಇರೋದ್ರಿಂದ ನನಗೆ 150ಗೆಲ್ಲ ಕೊಟ್ಟಿದ್ದಾರೆ ಇದನ್ನು.
ಹಾಗೆ ಲಾಸ್ಟ್ ಟೈಮ್ ಒಂದು ಡಿ ಮಾರ್ಟ್ಗೆ ಶಾಪಿಂಗ್ ಹೋಗಿದ್ವಲ್ಲ, ಸೊ ಅಲ್ಲಿ ಈ ಥರ ಕಪ್ಸ್ ಎಲ್ಲ ತೊಗೊಂಡೆ. ಸೇಮ್ ನೋಡ್ಬೋದು, ಇದು 100 ರುಪೀಸ್ಗೆ, ಸಾರಿ ಒಂದು 25 ರುಪೀಸ್ ಏನೋ ಇತ್ತು. ಸೊ ಹಾಗಾಗಿ 4-5 ಕಪ್ಸ್ ಏನೋ ತೊಗೊಂಡು ಬಂದಿದ್ದೀನಿ. ಇದು ಫ್ಲವರ್ ಪ್ರಿಂಟ್ ಇದೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಈ ರೀತಿ ಕಪ್ಸ್ ಇದೆ ನೋಡಿ. ಅದು ಎರಡು ಒಂದು ಡಿಸೈನ್ ಆದರೆ ಇವೆರಡು ಒಂದು ಡಿಸೈನಲ್ಲಿದೆ. ಚೆನ್ನಾಗಿದೆ ಕಪ್ಸ್ ಎಲ್ಲನೂ. ಇದೊಂದು ಪುಟಾಣಿ ಕಪ್ಸ್ ತೊಗೊಂಡು ಬಂದೆ. ಇದೊಂದೇ ಪೇರೆ ಇದ್ದಿದ್ದು, ಸಾರಿ ಇದೊಂದೇ ಇದ್ದಿದ್ದು ಸಿಂಗಲ್, ಪೇರೇನಿರಲಿಲ್ಲ. ಸೊ ಇದೊಂದು ತೊಗೊಂಡು ಬಂದಿದ್ದೀನಿ. ಹಾಗೆ ಇದೊಂದು ಪ್ಲೇಟ್ನ ತೊಗೊಂಡು ಬಂದೆ. ಏನಾದರೂ ಕುಕ್ಕಿಂಗ್ ಮಾಡ್ತಾ ಇರ್ತೀನಲ್ಲ, ಸೊ ಅದದ್ದು ಅಂದರೆ ಮಾಡಬೇಕಾದ್ರೆ ನಮ್ಗೆ ಅಷ್ಟು ಕುಕ್ಕಿಂಗ್ ಏನಾದರೂ ಮಾಡಿದ್ಮೇಲೆ ಪ್ರೆಸೆಂಟಿಂಗ್ ಚೆನ್ನಾಗಿರ್ಬೇಕಲ್ಲ, ಸೊ ಹಾಗಾಗಿ ಈ ಥರ ಪ್ಲೇಟ್ಸ್ ಒಂದೆರಡು ತೊಗೊಂಬಂದೆ. ಫುಲ್ ವೈಟ್ ಇದೆ. ಇದಕ್ಕೆ 59 ರುಪೀಸ್ನ ಪೇ ಮಾಡಿದ್ದೀವಿ. ಸೊ ಈ ಬೌಲ್ಗೆ 39 ರುಪೀಸ್. ಇದು ಡಿ ಮಾರ್ಟಲ್ಲಿ ತೊಗೊಂಡಿರೋದು. ಹಾಗೆ ಇದು ದೊಡ್ಡ ಸೈಜಲ್ಲಿದೆ ಪ್ಲೇಟು, ಫ್ಲವರ್ ಪ್ರಿಂಟ್ ಇದೆ, ಚೆನ್ನಾಗಿದೆ ಇದು. ಇದೇನು ಸೆರಾಮಿಕ್ ಅಲ್ಲ, ಮೇ ಬಿ ಫೈಬರ್ ಅಂತ ಅಂದ್ಕೊತೀನಿ. ಸೊ ಇದು 49 ರುಪೀಸ್. ಇದು ಒಂದು ಮಾತ್ರ ತೊಗೊಂಡು ಬಂದೆ. ಆಲ್ರೆಡಿ ತುಂಬ ಪ್ಲೇಟ್ಸ್ ಇದೆ. ಸೊ ಇದು ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.